ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ, ನೀವು ಆರಾಮದಿರಿ ಅಂತ ಭಾವ್ಸಾಕತ್ತೀವ್ರಿ. ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಮಗೆ ಕಮೆಂಟ್ ಬಂದಿದ್ದೀರಿ, ನಮ್ಮ ಹೆಸರು ತಗೋ ಅಂತ ಹೇಳ್ರಿ. ಪ್ರೇಮ ಮತ್ತು ನಿತಿಕ್ ಅವರಿಗೆ ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಆರಾಮದಿರ ಅಂತ ನಾವು ತಿಳ್ಕೊಳಕತ್ತೀವ್ರಿ. ನಿಮ್ಮ ಭಗವಂತ ನಿಮ್ಮ ಆಸೆ ಕನಸುಗಳನ್ನು ಎಲ್ಲ ಈಡೇರಿಸಲಿ ಅಂತ ನಾನು ಬೇಡ್ಕೋತೀನಿ ರೀ. ನಿಮ್ಗೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಜೀವನ ಸುಖಕರವಾಗಿರಲಿ, ಆ ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ನಾನು ಆ ಭಗವಂತನ ಹತ್ರ ಕೇಳ್ಕೊತೇನೆ ರೀ. ನಿಮ್ಗೆ ಇದು ವಿಡಿಯೋ ನಿಮಗೆ ತಲುಪಿತ್ತಂದ್ರೆ, ನೀವು ನೋಡಿದ್ದೆ ಅಂದ್ರೆ ಹೇಳ್ರಿ, ನಮ್ಗೆ ಖುಷಿ ಆತಂತ ನಮಗೂ ಖುಷಿ ಆಕತ್ರಿ. ಆಮೇಲೆ ಶರೀಫ್ ಶಾಹಿಕ್ ಅನ್ನೋರು ನಮ್ಮ ಹೆಸರು ತೊಗೊಂತ ಹೇಳಿದ್ರಿ, ನಿಮ್ಮ ಹೆಸರು ತೊಗೊಂಡೇವ್ರಿ. ಹಾಯ್ ರೀ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಂದು ಭಾವ್ಸಾಕತ್ತೇವ್ರಿ. ಆ ದೇವರು ನಿಮಗೂ ಒಳ್ಳೇದು ಮಾಡಲಿ, ಆ ಭಗವಂತ ಆಯುರ ಆರೋಗ್ಯ ಶಾಂತಿ ಕೊಟ್ಟು ಕಾಪಾಡಲಿ, ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದು ಮಾಡಲಿ ಅಂತ ಭಗವಂತನ ಹತ್ರ ಕೇಳ್ಕೊತೇನೆ ರೀ. ಬರ್ರಿ, ಇವತ್ತಿನ ಕತೆ ಶುರು ಮಾಡೋಣ್ರಿ.
ಕೊತ್ತಂಬರಿ ಇಲ್ಲೇ ತಗೊಂಡಿತ್ತನ ಇದನ್ನ ಬಂದಲ್ಲೇ?
ರೀ, ಆಕಿ ಮಾರಕ ದಿನ ಬರ್ತಾಳ್ರಿ, ಆಕಿ ಪರಿಚಯ ಆಗ್ಯಾಲ್ಲ, ಹಂಗಾಗಿ ತಂದ್ರ ನಮ್ಮ ಮನಿ ಮೊದ್ಲು ಕೊಟ್ಟ ಹೋಗಾಳ್ರಿ ಅತ್ತಿಯರ್ ಆಕಿ. ಚಲೋ ಇತ್ರಿ, ಹಂಗಾಗಿ ತೊಗೊಂಡೇರಿ. ಎಲ್ಲದಕ್ಕೂ ಪಲ್ಯಕ್ಕೆ ಅದು ಹಾಕಿದ್ರೆ ಒಟ್ಟು ಚಲೋ ಅಲ್ರಿ, ಹಂಗಾಗಿ ಒಂದು ಶಿವಡು ಕೊಟ್ಟು ಹೋಗಿದ್ಲಿ ಆಕಿ.
ಅಕ್ಕ, ಅಡ್ಗೆ ಮಾಡ್ಕೊಂಡು ಮತ್ತ ಕನಕ್ ಹೋಗ್ಯಾರಲ್ಲ ಕೈಯೂರು ಮಾಮರಿಗೆ, ಅದು ಮತ್ತೆ ಊಟಕ್ಕ ತೊಂಬ ಅಂದ್ರನಕ್ಕ, ಮತ್ತೆ ಏನ್ ಇಲ್ಲೇ ಬರ್ತಾರಂತಕ್ಕ ಊಟಕ್ಕ?
ಅಯ್ಯ, ಬಾ ಅಂತಂದೆ ಯವ್ವ, ಮತ್ತೆಲ್ಲಿ ಬರ್ಲಿ? ಎಷ್ಟು ಬರೋರಾಗ ನಮ್ದು ಕೆಲಸ ಆಕತಿ. ಯಾರ ಇಬ್ರದಾಗ ಒಬ್ರು ಮತ್ತೆ ತೊಗೊಂಬಂದ್ ಬಿಡ್ರಿ, ಏನು ದೂರ ಐತ್ ಕಣ, ಮತ್ತೆ ಬರ್ತೀರೇನ ಹೆಂಗ, ಮತ್ತೆ ಯಾರನ್ನಾರು ಕಳಿಸ್ಲಿನ ಅಂತಂದ್ರಿ ಇವ್ರು. ಹೆಂಗೆ ಮಾಡೋಣ ಮತ್ತೆ ನೀಲ?
ಆತು ಅಕ್ಕ, ಹಂಗಾರ ಒಬ್ರು ಬಾಂಡೆ ತಿಕ್ಕಿ ಒಬ್ರು ಅರ್ಬಿ ಒಗ್ದು ಹಾಕಿ, ನಾನು ಬರ್ತೇನಕ್ಕ. ಮತ್ತೆ ಅಲ್ಲಿ ಏನಾರ ಇದ್ರೆ ಕೆಲಸ ಮಾಡಕ್ ಬರ್ತೈತಿ. ಇದನ್ನ ಅಲ್ಲೇ ಬುತ್ತಿ ಕಟ್ಕೊಂಡು ಹೋಗ್ಬಿಡು ನಾನು ತಗೋ ಅಕ್ಕ. ಹಂಗಾರ ನಾನು ನಿನ್ ಜೊತೆ ಬರ್ತೇನಕ್ಕ. ಇದ್ದಿದ್ದು ಕೆಲಸ ಮಾಡ್ಕೋತೇನಿ, ನೀವು ಅಡಿಗೆ ಮಾಡ್ಕೋರಿ ಇಬ್ರು. ಮಾಡ್ಕೊಂಡು ಅಕ್ಕ ತಂಗಿ ಇಬ್ರು ಹೋರಿ ನೀವು, ನಾನು ಕುಂತ ಹಾಂಗ ಅಲ್ಲೇ ಬಾಂಡೆ ತಿಕ್ತೇನಿ. ಏ ಬ್ಯಾಡ್ ಬ್ಯಾಡ್ರಿ ಅತ್ಯಾರ, ಮಾಡ್ಕೋತೀವಿ ಹೇಳ್ರಿ. ನಿನ್ನೆ ಬಾಂಡೆ ತಿಕ್ಕಿದ್ವಿ ಅಕ್ಕ ನಾನು ರಾತ್ರಿ. ಉಂಡದ್ವು ಅವು ಭಾಳ ಇಲ್ರಿ, ಈಗ ನಾನು ಅಷ್ಟಾದ್ವು ಅವು ತಿಕ್ತೇವಿ, ತಿಕ್ಕಿ ಹೋಗಿ ಬರ್ತೇವ್ರಿ ಅಕ್ಕ ನಾನು.
ಅಷ್ಟ ಮಾಡೋಣ ತಗೊಂಡಿಲ್ಲ, ಹೋಗ ಬಂದ್ಬಿಡು ಅಂತ. ಮತ್ತು ಸುಮ್ಮನೆ ಪಾಪ ಅವ್ರಲ್ಲಿದ್ದ ಇಲ್ಲಿ ಬಂದು ಉಂಡು ಮತ್ತು ಹೊಳ್ಳಿ ಬಿಸಿಲಾಗ ಏನು ಹೊಕ್ಕಾರ? ನಾವು ಒಮ್ಮೆ ತೊಗೊಂಡು ಹೋಗ್ಬಿಟ್ರೆ ಸಂಜೆ ಹೊಳ್ಳಿ ಇಷ್ಟ್ರ ಕೆಲಸ ಮುಗಿಸ್ಕೊಂಡು ಹೊಳ್ಳಿ ಬರಕ್ಕೆ ಬರ್ತೈತಿ.
ಕಷ್ಟ ಮಾಡೋಣ ತಗೋ ಅಕ್ಕ ಹಂಗಾರ. ಉಪ್ಪಿಟ್ಟು ಚಲೋ ಆಗೈತೆ ನೋಡಕ್ಕ.
ಹ್ಞೂ, ಮತ್ತು ನಿನ್ನೆ ಪಡ್ಡು ಅದು ಇದು ಮಾಡಿದ್ವಿ, ಮತ್ತು ಮೊನ್ನೆನೂ ಅದು ಶಾಂಗಿ ಉಪ್ಪಿಟ್ಟು, ದೋಸೆ ಚುಮ್ಮರಿ, ಅವಲಕ್ಕಿ ಹಿಂಗಾಗಿದ್ವು. ಮತ್ತು ರವಾದ ಉಪ್ಪಿಟ್ಟು ಮಾಡಿದ್ದಿಲ್ಲ, ಅದಕ್ಕೆ ಮತ್ತೆ ರವಾದ ಉಪ್ಪಿಟ್ಟು ಮಾಡಿದ್ ನೋಡಿ ಇವತ್ತು. ಅತ್ತೀರ, ಚಾ ಕುಡಿತೀರೇನ್ರಿ? ನೀಲ, ನೀನು ಮಾಡ್ಲಾ ಬಂದಿಟ್ಟ?
ಚಾಯ್ ಮಾಡ್ ಮಾಡ್, ಒಂದಿಟ್ಟ ನಾಷ್ಟ ಮಾಡಿದ ಮ್ಯಾಗ ಒಟ್ಟು ಕುಡಿದ್ರೆ ಸಮಾಧಾನ ಆಕತಿ, ಮಾಡ್ಬಿಡು ಎಲ್ಲರಿಗೂ. ಕಣದಾಗ ಶೇಂಗಾ ಹಾಕಿ ಚಲೋ ಮಾಡಿದ್ರು ನೋಡ್ ಕಮಲವ್ವ. ಎಲ್ಲ ಗಾಳಿಗೆ ಕಣದಾಗ ಹೊರ ಬೀಸಾಕತ್ತಲ್ಲ, ಗಾಳಿ ಬೀಸಾಕತ್ತಂದ್ರ ಎಲ್ಲ ಜೊಟ್ಟ ಗಿಟ್ಟ ಹಾರಿ ಹೋದ್ವಂದ್ರ ಕಾಳು ದೊಡ್ಡ ದೊಡ್ಡ ಹಿಂದೆ ಉಳಿತಾವ. ಅಂದ್ರ ನಮಗೂ ಸ್ವಚ್ಛ ಮಾಡಾಕ, ಮನ್ಯಾಗ ಇಟ್ಕೊಳಕ, ಅದು ಮಾರಾಕ ಅನುಕೂಲ ಆಕತಿ.
ರೀ ಅತ್ಯಾರ, ಇಲ್ಲೇ ಬಾಕಲ್ದಾಗ ಹಾಕ್ತೀನಂದ್ರ ಅವ್ರೆ. ಅದಕ್ಕೆ ಇವ್ರು ಏನಂದ್ರು ಅಣ್ಣಾರು, ಬ್ಯಾಡ ಅಣ್ಣ, ಅಲ್ಲೇ ಕನಕ ಹೋಗ್ಬಿಡುನು, ತೂರಾಕ ಗಾಂವ್ ಆಕತಿ, ಸುಮ್ಮನೆ ನೀರು ಪಾರು ಚೆಲ್ಲಿದ್ರ ಗಾಂವ್ ಆಗುದಿಲ್ಲ ಅನ್ನತ್ರ. ಹಂಗಾಗಿ ಅಲ್ಲೇ ಹಾಕಿದ್ರಿ ಅವ್ರು ಒಯ್ದು.
ಹೋಲ್ ಬಿಡಕ್ಕ, ಸುಮ್ಮನೆ ಕಣದಾಗ ಹಾಕಿದ್ದ ಚಲೋ ಆತು. ಸುಮ್ಮನೆ ಅವರು ಚೆಲ್ಬೇಕು, ನಮಗೆ ಏನು ಅನ್ಸ್ಬೇಕದ, ಬೇಕಂತ ಚೆಲ್ಲಾತಾರ ಅಂತ ನಮಗೆ ಅನ್ಸ್ಬೇಕು. ಸುಳ ಜಗಳ ಮುಂಜಾನೆ ಹೊತ್ಲೆ ಎಲ್ಲಿದ್ ಬಿಡಕ್ಕ.
ಒಳಗಡೆ ನೋಡಿದಿಲ್ಲ, ಪಾರ್ವತಿ ಜೋಳ ಹಾಕೈತಿ. ಆ ಕಲ್ಲವ್ವ ಮಾತಾಡ್ತಿದ್ದಿಲ್ಲ ಅವಾಗ. ಬಡ ಬಡ ನೀರು ಹರಿಸ್ಬಿಟ್ಟಾವಡ ಬೇಕಂತ ಪಾಪ. ಹೋಗಿ ಎಲ್ಲ ಜೋಳ ನೀರಾಗ ನಿಂತು ಜಗ್ಗು ಲುಕ್ಷಣ ಇವ ಪಾಪ. ಅತ್ತು ಕರೆದು ಪಾಪ. ಮತ್ತೆ ಹೋಗಿ ನಾನು, ನೀ ಊರಿಗೆ ಹೋಗಿದ್ದೀನಿಲ್ಲ, ಇದ್ದಿದ್ದಿಲ್ಲ. ಮತ್ತು ನಾನು ಗಿರ್ಜಿ ಹೋಗಿ ಮ್ಯಾಗಿ ಮ್ಯಾಗ ಹಾಕಿ ಒಣಗಿಸಿ ಇದು ಮಾಡಿದ್ವಿ ಯವ್ವ ಪಾಪ.
ಇಲ್ಲಿದ್ದ ತಿಂಡಿ ಯಾರು ಇರ್ತಾರ ಬಿಡಕ್ಕ ಎಲ್ಲಾರ. ಪಾಪ ಕೊಂಡು ಜಾ ಪಾಪ ಮಾಡಬಾರ್ದು ಅಕ್ಕ. ಅದು ಉಣ್ಣಕ್ಕ ಬರ್ಲಿ, ನಾನು ಉಣ್ಣಕ್ಕ ಅಕ್ಕ.
ಬ್ಯಾಡವಾ ನೀಲ, ಅದು ತಗೋ ಬಾಡೆ ಅದುವ ನೀನು.
ಹ್ಞೂ ಅಕ್ಕ, ಅದು ಅಕ್ಕ ತಿಕ್ಕು ಏಸಿದ್ದು ಬಿಡಾಕ. ನಾಷ್ಟಾದ ಬಾಂಡೆ ಅಷ್ಟೇ, ಮತ್ತೆ ಅಡಿಗೆ ಉತ್ತಿಕ್ಕಿತ್ತೀವಿ ಮತ್ತೆಲ್ಲ ಆತ್ ನೋಡಕ್ಕ. ಅದಕ್ಕೆ ಮತ್ತೆ ಅರಿಬಿ ಏನೇನ್ರ ಇದ್ರೆ ಒಣಾಕ್ಲಿ ಅಂತ ಕೇಳಿನಕ್ಕ.
ಬ್ಯಾಡ ಬ್ಯಾಡವಾ ಬ್ಯಾಡ. ನಾನ ಇವು ಮುದ್ದೆಗಿದ್ದು ಗಾಳಿಗೆ, ಹಂಗಾಗಿ ಒಣಕಿದ್ನೆಲ್ಲ, ಅವನ್ನ ನಿಗ್ಚಾಕತ್ತಿದ್ನ, ಬ್ಯಾಡ.
ನಮಗೂ ಅಲ್ಲೇ ಊಟಕ್ಕೆ ಕಟ್ಕೊಂಡು ಹೋಗ್ಬಿಡೋಣ ಅಕ್ಕ ಕನಕ್ಕ.
ಹಾ, ಅಷ್ಟ ಮಾಡೋಣ ತಗೋ. ಏನು ಹೊಳ ಮಳ ಅಡ್ಡಾಡೋದು ಸುಳ, ಮತ್ತೆ ಅಲ್ಲೇ ಸಂಚಾನ ಕೆಲಸ ಆಕತೆ ನಮ್ದು. ನಾಲ್ಕು ಮಂದಿದು ಮತ್ತು ಒಂದಿಬ್ಬರು ನಾಲ್ಕು ಮೂರು ನಾಲ್ಕು ಮಂದಿ ಅದಾರ ಅವ್ರು, ಅವ್ರಿಗೆ ಒಟ್ಟು ಕಟ್ಕೊಂಡು ಹೋಗ್ಬಿಡೋಣ ಅಂತ ಊಟಕ್ಕೆ. ನಡಿ ಇನ್ನು. ನಡಿವಾ ನೀಲ, ಬಾಂಡೆ ತೊಗೊಂಡು ನಡಿ. ಏನು ಒಳ ಕಟ್ಟಿ ಬರ್ತೇನೆ ನಾನು. ಬಿಸಿಲಾಗಿದ್ದೇನಂತವ ಇವು.
ಕಮಲಕ್ಕ, ಚಾ ಹೊರೆ ಆತ್ರಿ ಗಿರ್ಜಾಕರ, ಹೊರೆ ಆತ್ರಿ ನಮ್ದು. ಬಾಂಡೆ ತಿಕ್ಕಿ ಅರ್ಬಿ ಅದು ಒಗದ್ ಹಾಕಿದ್ವಿ. ನಿಮ್ದ್ರಿ ಹೊರೆ ಆತನೆ?
ಕೆಲಸ ಆತ, ಹಂಗ ಹೊರಗೆ ಬರೋದಕ್ಕ ನೀವು ಹಿತ್ತಲ್ದ ಬಾಂಡೆ ತಿಕ್ಕಾಕತ್ತಿದ್ರಲ್ಲ, ಕಂಡ್ರಿ ಅದಕ್ಕೆ ಮಾತಾಡ್ಸ್ಬೇಕಂತ ಹಂಗ ಬಂದ್ ನೀವು ಹೊರಗೆ. ಆತು ಗಿರ್ಜಿ, ನಾಷ್ಟ ಆತ ನಿಮ್ದು?
ನಮ್ದು ಆತ ಕಮಲಕ್ಕ. ಏನ್ ಇವತ್ತ ಕನಕದ ಹೋಗಿಲ್ಲ ನೀವಿಬ್ರು?
ಹೋಗ್ಬೇಕಯ್ಯವ, ಕನಕ ಹೋಗ್ಬೇಕು. ಅವರು ಮತ್ತೆ ಬಿಸಿಲಾಗ ಏನು ಅಲ್ಲಿದ್ದ ಇಲ್ಲಿ ಬರ್ತಾರ, ಸುಮ್ಮನೆ ನಾವ ಇತ್ತಾಗಿಂದ ಹೋಗ್ಬಿಟ್ರೆ ನಾವು ಇದ್ದಿದ್ದು ಕೆಲಸ ಆಕತ್ತೆ ಅಲ್ಲಿದೆ. ಹಂಗಾಗಿ ಹೊಂಟಿದ್ವಿ ಇಬ್ರು, ನೀಲಾ ನಾನು ಕೂಡ ಹೊಂಟೇವಿ. ಅದಕ್ಕೆ ಮನ್ಯಾಗ ಬಡ ಬಡ ಕೆಲಸ ಮುಗಿಸ್ಕೊಂಡ್ವಿ. ಇಲ್ಲಿ ಕನಕ ಹೋಗ್ಬೇಕು ಬುತ್ತಿ ತಗೊಂಡು. ಹೌದನ? ಇನ್ನೂ ಕೆಲಸ ಭಾಳ ಐತನ ಕಮಲಕ್ಕ? ಶೇಂಗಾದ್ದು ಒಕ್ಲಿ, ಶೇಂಗಾದ್ದು ಅದು ಜೊಟ್ಟ ಪಟ್ಟ ಮತ್ತು ಗಾಳಿ ಆ ಕಡೆ ಬೀಸ್ತೈತಲ್ಲ ಕಣದಾಗ, ಹಂಗಾಗಿ ತೂರಾಕತ್ತಿದ್ರು ಅವ್ರ. ಸಣ್ಣ ಕಾಳು ದೊಡ್ಡ ಕಾಳು ಜೊಟ್ಟ ಅದೆಲ್ಲ ಮತ್ತು ಹಾರಿ ಹೋಗ್ಬಿಡ್ತೈತೆ ಅದು ಜೊಟ್ಟ ಪಟ್ಟ ಇದ್ದಿದ್ದು. ಅಲ್ಲೇ ಕನಕ ತೊಗೊಂಡು ಹೋಗ್ಯಾರ. ಇವ ನೀರಿಂದ ಒಂದೇ ಇವ ಇಲ್ಲಿ ಸಂಕಟ ಬಾಕಲ್ದಾಗ ಹಾಕಿದ್ರೆ. ನಾ ಯವ್ವ ಹರ್ಸುವರಿ ಹರ್ಸ್ಬೇಡ ಅಂತ ಹೇಳಕ್ಕೂ ಆಗುದಿಲ್ಲ. ಎಲ್ಲಿದ್ ಬಿಡು, ಹೋಲೆ ತಗತ್ತಾಗ ಹಾಕಿದ್ರೆ ಚಲೋ ಆತ. ಹೋಗ್ಬಾರ ಹಂಗಾರ. ಮಗ ಏನ್ ಮಾಡಾತನ ಗಿರ್ಜವ್ವ?
ಇಲ್ಲೇ ಇಲ್ಲೇ ಆಡಕ್ ಹೋಗೈತಿ. ಎಲ್ಲಿ ಸುಟಿ ಇತ್ತಂದ್ರ ಮುಗೀತ. ಇವತ್ತ ರವಿವಾರ ಬೇರೆನಾ, ಹಂಗ ತಿರುಗಿದ್ದ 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 ಬರೋದೈತಿ. ಕಾಲ್ ಮ್ಯಾಗ ಒಂದು ಹಿಂದ್ ಮುಂದ್ ಕಾಲಿಗೆ ನೀರು ಹತ್ತಿರ ಹಿಂದ್ ಹಿಂಬಡಕ್ ಹತ್ತಿರಂಗಿಲ್ಲ. ಒಂದಿಟ ಅನ್ನ ಸಾರು ಜೀವದನ ಮಾಡಿ ಇಟ್ಬಿಟ್ರೆ ಹಾಕೊಂತತಿ, ಒಂದಿಟ್ಟು ತಿಂತತಿ, ಹೊಕ್ಕತಿ, ಆಡ್ತತಿ ಹಂಗ ಒಟ್ಟು.
ಅದ್ರದೇನು ಕಾಟಿಲ್ ಬಿಡ ಯವ್ವ ಪಾಪ. ಯಾವಾಗರ ಡೈರೆಕ್ಟ್ ಪೈರೆಕ್ ಮತ್ತು ಹಾಕೋದು ಹೊತ್ತಾದಾಗ ಹೋಗ್ಬಾರ್ಲ ಅಂತಂದ್ರೆ ಹೊಕ್ಕತಿ. ಏನ್ರ ತಿಂದು ಹೋಗ ಅಂದ್ರೆ ಒಲ್ ಬೇ, ನಮ್ಮವ್ವ ಮಾಡಿದ್ಲು ತಿಂದೇನಿ ಒಲ್ಲೇನು. ಆಟ ಬರೀ ಆಟದ ಲಕ್ಷ ಜಾಸ್ತಿಗನ.
ಆಟದ ಲಕ್ಷಣ ಕಮಲಕ್ಕ, ಜಗ್ಗ ಆಟ ಆಟ ಆಟ. ತಿನ್ನೋದು ಯಾರ ತಿನ್ನಕತ್ತಿರ್ತಾನಲ್ಲ, ಆಟಕ್ಕೆ ಕರೆದ್ರಿಲ್ಲ ಒಟ್ಟನ ಅಲ್ಲೇ ಬಿಟ್ಟೆ. ಊರ್ ಹಂಗ ಬಿಡ್ರಿ ಗಿರ್ಜಾಕರ. ಹೂನ ಒಂದಿಟ ಆಟದ ಲಕ್ಷ ಬಾ ಬಿಡ ಇವ. ಶಾಲ್ಯಾಗನು ಶಾನೆ ಐತಿ, ಒಟ್ಟ ಆಟದ ಲಕ್ಷ ಬಿಡುದಿಲ್ಲ. ಹೋಲ್ ಬಿಡು, ಸಣ್ಣದೈತೆ ಅಂತಂದು ಕೈ ಬಿಡುದ ಮತ್ತೆ ಆಡಕ.
ಆತೋರ್ವ ಗಿರ್ಜಿ, ಬರ್ತೇವಿ, ಬಾ ನೀಲ ಹೋಗುಣ.
ಹ್ಞೂ, ಆತ ಕಮಲಕ್ಕ, ಹೋಗ್ಬರ್ರಿ. ಪಾಪ ನಿಮ್ದು ಮತ್ತೆ ಕನ್ನಡ ಕೆಲಸ ಐತೆ ಅಂತೀರಿ, ಹೋಗ್ಬರ್ರಿ ಹೋಗ್ಬರ್ರಿ. ಸಂಜೆ ಒಂದು ಬರ್ದೇನ ಕೆಲಸ ಆತಂದ್ರೆ. ನೀ ಬಂದ್ರೆ ಇಲ್ಲೇ ಹಿತ್ತಲ್ಲ ನಿಂತು ಕರಿ, ಬರ್ತೇನೆ. ಆತ ಗಿರ್ತಿ, ಕರಿತೇನೆ. ಫೋನ್ ಹಚ್ತೀನಿ ತಡಿ, ಹಚ್ಚೇ ಇಲ್ಲ, ಏನು ಮಾಡಾತಾಳ ನೋಡೋಣ.
ಗಾಳಿ ಮಸ್ತ್ ಬಿಟ್ಟಿತ್ತು ನೋಡಿ ಶರಣು, ಎಲ್ಲ ಜೊಟ್ಟಾಗಿಟ್ಟ ಹಾರಿ ಹೋದು, ಶೇಂಗಾ ಹಸನ ಅದು ನೋಡು.
ಆ ಬಿಸಿಲಾಗ ಬರೂರಾಗ ಸಾಕಾಗಿ ಹೋತ್ ನೋಡು.
ಹ್ಞೂ ಅಕ್ಕ, ಸುಮ್ಮನೆ ಮುಂಜಾನೆ ಬುತ್ತಿ ಮಾಡಿ ಇತ್ತಾಗ ಕೊಟ್ಟು ಕಳ್ಸಿದ್ರೆ ಚಿಂತೆ ಬಿಡ್ತಿತ್ತ, ಮತ್ತು ಅವ್ರು ಮಧ್ಯಾಹ್ನಕ್ಕೆ ಬರ್ತಾರಂತ ಬಿಟ್ವಿ.
ಊಟಕ್ಕೆ ಕೈಕಾಲ್ ಮರಿ ತಗೊಂಬಂದ್ಬಿಡ್ರಿ, ಊಟಕ್ಕೆ ಹಚ್ತೇವಿ.
ಬಂದ್ಬಿಡ್ತಿದ್ವಿ, ಭಾಳ ಏನು ಇದ್ದಿದ್ದಿಲ್ಲ. ಇನ್ನು ಶೇಂಗಾ ಸ್ವಲ್ಪ ಆರಾಕ್ ಬಿಟ್ಟು ಚೀಲಕ್ಕೆ ತುಂಬಿ ಹೊಲಿದ ಒಂದ ಇತ್ತು. ಮತ್ತೆ ಬಂದ್ರೇನು ಪಾಪ ಸುಮ್ಮನೆ ನಾವು ಹೇಳಿಲ್ಲ ನೋಡಿ ನಿಮ್ಗೆ.
ಹೇಳ್ಯಾರ ಹೇಳ್ಬಾರ್ದನ, ನಾವು ಏನು ಕನ್ನಡ ಕೆಲಸ ಐತನಂತಂದು ಅಕ್ಕ ತಂಗಿ ಇಬ್ರು ಬದೀವಿ ನೋಡು.
ಊಟಕ್ಕೆ ತೊಗೊಂಬಂದಿರನಿ ಈಗ ನಮಗೆ ಅಷ್ಟ ತಂದಿರೇನ ಮತ್ತೆ ರಂಗಪ್ಪ ನಿಂಗಪ್ಪ ರೀ ತಂದಿರ?
ರೀ ಎಲ್ಲಾರು ಅವ್ರಿಗೆ ಹಿಡ್ದ ಕಟ್ಕೊಂಬಂದೇವ ಅಡ್ಗಿನ.
ಹಚ್ಚಿ ಬಿಡ್ರಿ ಹಂಗಾರೆ ಊಟಕ್ಕೆ ಎಲ್ಲಾರ್ಗು. ಕಂಡಾಪಟ್ಟಿ ಹೊತ್ತಾಗೈತಿ, ಬಿಸಿಲಿಗೆ ಹೊಟ್ಟೆ ಗರ ಗರ ಹಸ್ತತಿ, ಊಟಕ್ಕೆ ಹಚ್ಬಿಡ್ರಿ. ನಿಂಗಪ್ಪ ಆ ಕಡೆ ಹೊಲದಾಗ ಇವಾಗ ಕೆಲಸ ಮಾಡಾತ ನೋಡು, ಒಬ್ನ ಮಾಡಾತಿದ್ ನಾವು ಪಾಪ ಬುತ್ತಿ ಕಡ್ಕೊಂಬಂದಿಲ್ಲ ಅಣ್ಣಾತಿದ್ದ. ಒಂದಿಟ್ಟು ಕರ್ದು ಬಿಡು, ಅವನು ಒಂದ್ ಎರಡು ರೊಟ್ಟಿ ತಿಂದು ಹೋಕಾನ. ಏ ರಾಜಣ್ಣ ಅದ ನೋಡೋ ಕರಿ. ಹ್ಞೂ ರೀ, ಕರೆದು ಬರ್ತೇನೆ. ಓ ರಾಜಣ್ಣ, ಊಟಕ್ಕೆ ಕರೆಯಕತ್ತಾರ ಬಾಯ್ಲ.
ಮತ್ತೆ ಯಾಕ್ರಿ ಅಕ್ಕಾರ, ಮನೆಗೆ ಹೋಗಿ ಉಂತಿದ್ದೆ ಸುಮ್ಮನೆ. ಮತ್ ನಿಮಗ ನಮ್ ತ್ರಾಸ್ ನೋಡ್ರಿ, ಮತ್ ಪಾಪ ನಿಮ್ಗೆ ಕಷ್ಟ ಕಟ್ಕೊಂಡ್ ಬಂದಿದ್ರ ನೀವು.
ಬರ್ರಿ ಬರ್ರಿ ಕಾಕಾರ, ಹೆಚ್ಚಿಗಿನ ತಂದಾರ ಬರ್ರಿ. ಪಾಪ ಇನ್ನೆಲ್ಲಿ ಬಿಸಿಲ ನಡ್ಕೋತ ಹೋಗಿ ಮತ್ತೆಲ್ಲಿ ನೋಡಿ ಬರ್ತೀರಿ, ಮತ್ತೆ ನಿಮ್ದು ಅಷ್ಟು ಕೆಲಸ ಆಕತಿ. ಬರ್ರಿ ಕಾಕಾರ, ಉಣ್ ಬರ್ರಿ. ರೊಟ್ಟಿ ಪಲ್ಯ ಎಷ್ಟ ತಂದಿರಿ ಕಮಲ?
ರೀ ಅನ್ನ ಸಾರು ಉಪ್ಪಿನಕಾಯಿ ಅದು ತಂದೇವಿ.
ಒಳ್ಳೆ ನಿಮ್ಮ ತ್ರಾಸ ಹಾಕೊಂಡ್ರಿ ಬಿಡ್ರಿ ನನ್ ಕರೆದು.
ಹಂಗ್ಯಾಕ್ ತಿಳ್ಕೊತೀರಿ ಕಾಕರ? ಏನ್ರಿ ಎರಡು ರೊಟ್ಟಿ ಎಲ್ಲರಿಗೂ ಹಂಚ್ಕೊಂಡ್ ತಿಂದ್ರಿ ಏನ್ರಿ ಅದು ತಿನ್ರಿ.
ಏನ್ ಬಿಡ್ರಿ ಕಾಕಾರ, ಇದು ಮಳಿ ಬಂದದ್ದೆಲ್ಲ ಹೋದದ್ದೆಲ್ಲ ತೂ ತೂ ಅಂತತಿ, ಹಿಂಗ ಮಳಿ ಬರ್ತೈತಂತ ಓಡಾಡ್ಸಿ ಬಿಡ್ತೈತಿ ನೋಡ್ರಿ.
ನೋ ಬಸ್ಸು, ನಮಗೂ ಆ ಸಿಗ್ಲಾರ್ದಕ್ಕ ಏನ್ ಮಾಡುದು ನೋಡಿ, ಹಂಗ ನಡೆದ್ ಬಿಟ್ಟತ್ ನಮ್ದು ಸಾಗ್ಲಾರ್ದ ಲೆಕ್ಕ.
ಆಳಿಂದ ತೊಂದ್ರೆ ಆಗ್ಬಿಟ್ಟತ್ ಬಿಡ್ರಿ ಕಾಕಾರ, ಟೈಮ್ ಸರಿ ಸಿಗುದಿಲ್ಲ ಏನಿಲ್ರಿ, ಒಕ್ಲಿ ಮಾಡೋದದ್ದಾಗ ಗಣಾ ತ್ರಾಸ್ರಿ.
ದೋಷ ನಮ್ಗ ನೋಡಿ ಈಗ ಆಳ ಸಿಗ್ಲಿಲ್ಲ, ಹಂಗಾಗಿ ಎಲ್ಲ ನಮ್ಗ ಬಿದ್ದತ್ ನೋಡಿ. ಮನ್ಯಾಗ ಹೆಣ್ಮಕ್ಳು ಇದ್ರು ಬರ್ತಿದ್ರು, ಅವ್ರ ಮನ್ಯಾಗ ಏನ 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 ಐತಂತಂದು ಏನ ಐತಂದ್ರ ಬಾ ನಮಗರ.
ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡಾತೀರಿ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿಂದ ನಮ್ಗೆ ಏನು ಹೊಲ್ದಾಗ ಕನ್ನದಾಗ ಏನು ಕೆಲಸ ಇತ್ತಂದ್ರಿ, ಕನ್ನದೊಳಗೆ ನಾವು ಶೇಂಗಾನ ಒಕ್ಲಿ ಮಾಡಾಕತ್ತಿದ್ವಿ, ಹರಿದು ಹರಿವಿದ್ವಿ, ಅವನ್ನ ಕೇರುದು ಅವನ್ನೆಲ್ಲ ಮತ್ತು ಒಣಗಿಸೋದು ಹಂಗೆ ಕೆಲಸ ನಡೆದಿತ್ತು. ಹಾಗಾಗಿ ಇಲ್ಲೇ ಊಟಕ್ಕೆ ತೊಗೊಂಬಂದಿದ್ವಿ ರೀ, ಎಲ್ಲರೂ ಕುಂತು ಊಟ ಮಾಡತ್ತೇವ್ರಿ. ನಿಮಗೆ ಇವತ್ತಿನ ಕತೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.